Hi friends, ಗೊತ್ತಿರುತ್ತೆ, ಬಟ್ ಹಾಲು ಹೊಡಿಬಾರ್ದು ಅಂದರೆ ಯಾವ ರೀತಿ ಗ್ರೇವಿನ ಹಾಕಿ ಒಂಥರ ಮಿಕ್ಸ್ ನೋಡಿ. ಇಷ್ಟು ಚಪಾತಿ ಮಾಡಿದ್ದೆ ಕೊಂಡು ಮತ್ತೆ. Hi friends, welcome back to my channel. ನಾನು ಶೋಭಾ. ನಾನಿವತ್ತು ಸೊ ಮಧ್ಯಾಹ್ನ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ಅಂಗಡಿ ಮನೆ ರೂಟೀನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಮನೆ ಮತ್ತು ಅಂಗಡಿ, ಸೊ ಅಂಗಡಿಯಲ್ಲಿ ಒಂದು ಸ್ವಲ್ಪನೇ ವಿಡಿಯೋ ಮಾಡಿರ್ತೀನಿ. ಅಂಗಡಿ ಮನೆಗೆ ಹೋದ್ಮೇಲೆ ಈ ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ವ್ಲಾಗ್ಸ್ನ ನೋಡಿ ಅಂತ ಹೇಳ್ತಾ, ಮತ್ತು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. So morning to evening routine ಆಗಿರುತ್ತೆ. ಹಾಗೆ ಇವತ್ತು ಐಟಮ್ ಬರೋದಿತ್ತು, ಹಾಗಾಗಿ ನಾನಿವತ್ತು ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ಸ್ ಯಾವಾಗ ಬರುತ್ತೆ ಗೊತ್ತಿಲ್ಲ. ಸೊ ಆಲ್ರೆಡಿ ನಾನು ಅಡುಗೆ ರೆಸಿಪೀಸ್ ಎಲ್ಲ ಮತ್ತೆ ಮತ್ತೆ ಶೇರ್ ಮಾಡ್ತಾ ಇರ್ತೀನಿ. ಹಾಗಾಗಿ ಯಾವ ದಿವಸ ಅಂತ ಇವತ್ತು ಹೇಳಕ್ಕೆ ಹೋಗೋದಿಲ್ಲ, ಸರಿನಾ? ಸೊ ಬನ್ನಿ, ಇವತ್ತಿನ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ವ್ಲಾಗ್ನ. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬರ್ತಾ ಇದ್ದಂಗೆ ಫಸ್ಟು ಸಿಂಕಲ್ಲಿರುವಂಥ ಪಾತ್ರೆ ಎಲ್ಲನೂ ವಾಶ್ರೂಮ್ಗೆ ಇಟ್ಟು ವಾಶ್ ಮಾಡಬೇಕು. ಹಾಗೆ ಗ್ಯಾಸ್ ಕೂಡ ಒರೆಸಿದ್ದೀನಿ. ಇವಾಗ ಗ್ಯಾಸ್ ಮೇಲೆ ಇರುವಂಥ ಪ್ಲೇಟ್ ಎಲ್ಲ ವಾಶ್ ಮಾಡಿ ಅಡುಗೆ ಮಾಡಬೇಕು. ಸೊ ಇಷ್ಟೆಲ್ಲ ಕೆಲಸಗಳೇ ಆಗ್ತಾ ಇದೆ ಇವಾಗ. ಸೊ ಬೇಗ ಬೇಗನೆ ಕೆಲಸ ಇದೆಲ್ಲ ನಿನ್ನೆನೆ ವಾಶ್ ಮಾಡಿ ಇಟ್ಟಿದ್ದೆ, ಇವಾಗ ಒರೆಸಿದ್ದಾಯಿತು. ಸಿಂಕ್ ಎಲ್ಲನೂ ಕ್ಲೀನ್, ಕಿಚನ್ ಎಲ್ಲ ಕ್ಲೀನಿಂಗ್ ಆಗಿದೆ. ಸೊ ನೋಡ್ಬೋದು. ಸೊ ಫಸ್ಟ್ ಬರ್ತಾ ಇದ್ದಾಗನೇ ಕಿಚನ್ ಕೆಲಸ ಮುಗಿಸ್ಕೊಂಡ್ರೆ ಆಮೇಲೆ ಅಡುಗೆನ ಮಾಡ್ಕೋಬೋದು. ಹಾಗಾಗಿ ಈ ಥರ ಕೆಲಸನ ಮುಗಿಸಿದ್ದೀನಿ. ನಮ್ಮ ಮನೆಯಲ್ಲಿ ಮೊಟ್ಟೆ ಸಾರು ಮಾಡಿದ್ದೀವಿ. ಸೊ ಮೊಟ್ಟೆ ಸಾರು ಯಾವಾಗನ ತೋರಿಸ್ಬೇಕು ನಾನು, ತುಂಬಾ ದಿವಸಗಳಾಯಿತು ಮೊಟ್ಟೆ ಸಾರು ಮಾಡಿಕೊಂಡು. ಸೊ ಇವತ್ತು ನಮ್ಮ ಮನೆಯವರೇ ಮೊಟ್ಟೆ ಸಾರು ಮಾಡಿದ್ದಾರೆ ನೋಡಿ. ಈ ಥರ ಮಸಾಲೆ ಎಲ್ಲ ಇದು ಮಾಡಿಕೊಂಡು ಇಲ್ಲಿ ಇವತ್ತು ನನಗೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಇತ್ತು. ಬೀರು ಎಲ್ಲ ಕ್ಲೀನ್ ಮಾಡಿ, ಹಾಗೆ ಆಚೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ರಂಗೋಲಿ ಹಾಕ್ಬಿಟ್ಟು ಬಂದು ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ರೈಸ್ ಇದೆ, ಸೊ ಊಟ ಮಾಡೋಣ. ಹಾಗೆ ಪಾತ್ರೆ ಎಲ್ಲನೂ ವಾಶ್ ಮಾಡಿ ಇಟ್ಟಿದ್ದೀನಿ. ಸೊ ಬನ್ನಿ ಊಟ ಮುಗಿಸ್ಬಿಟ್ಟು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಬೆಲ್ಲದ ಕಾಫಿ ಮಾಡ್ಕೊಳ್ಳೋಣ. ಮತ್ತು ಹಾಲು ಒಡಿಬಾರ್ದು ಅಂದರೆ ಸೊ ಯಾವ ರೀತಿ ಮಾಡಿಕೊಂಡ್ರೆ ಬೆಲ್ಲದ ಕಾಫಿ ಮಾಡ್ಕೋಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಫಸ್ಟೇ ನಾನು ಹಾಲು ಬಿಸಿಯಾಗಿ ಚೆನ್ನಾಗಿ ಕುದೀತಾ ಇದೆ. ಸೊ ಅಂಥ ಟೈಮಲ್ಲಿ ನಾನಿಲ್ಲಿ ರುಚಿಗೆ ಎಷ್ಟು ಬೇಕು ಬೆಲ್ಲ ನೋಡಿಕೊಂಡು ಆ ಫುಲ್ ಪುಡಿ ಮಾಡಿ ಹಾಕ್ತಾ ಇದ್ದೀನಿ. ಸೊ ಈ ಥರ ಹಾಕಿಬಿಟ್ಟು ಚೆನ್ನಾಗಿ ತಿರ್ಗಿಸ್ಕೋಬೇಕು. ಸೊ ಈ ರೀತಿ ತಿರ್ಗಿಸ್ಬಿಟ್ಟು ಆಮೇಲೆ ನಾವು ಆಮೇಲೆ ಸೋದಿಸ್ಕೋಬೇಕಾಗತ್ತೆ. ಯಾಕಂದರೆ ಕೆಲವೊಂದು ಸರಿ ಮಣ್ಣು ಇರುತ್ತೆ ಬೆಲ್ಲದಲ್ಲಿ. ಹಾಗಾಗಿ ನೋಡಿ ಹಾಲು ಏನು ಒಡೆಯೋದಿಲ್ಲ ನಿಮಗೆ. ಸೊ ಯಾವಾಗೂ ಅಷ್ಟೇ ಕಾಫಿ ಮಾಡಿದಾಗ ಈ ರೀತಿಯಾಗಿ ಬೆಲ್ಲ ಕರಗಿಸ್ಕೊಂಡಾದ್ಮೇಲೆ ನಾವು ಒಂದು ಗ್ಲಾಸ್ಗೆ ನೀವು ಯಾವ ಕಾಫಿನ ಕುಡಿತೀರಾ ಆ ಕಾಫಿನ ನಾನು ಬ್ರೂ ಕಾಫಿ ಪುಡಿನ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಬ್ರೂ ಕಾಫಿ ಮಾಡ್ಕೊಂಡು ತುಂಬಾ ಚೆನ್ನಾಗಿರತ್ತೆ ಬೆಲ್ಲದ್ದು.
ನೋಡಿ, ಕಡಿಮೆ ಉರಿ ಮಾಡೋದು, ಮತ್ತೆ ಇದು ಉಕ್ಕು ಬಂದಾಗ ಮತ್ತೆ ಕಡಿಮೆ ಅಂದರೆ ಹೈ ಫ್ಲೇಮ್ ಇಟ್ಟು ಮತ್ತೆ ಉಕ್ಕಿ ಬಂದಾಗ ಕಡಿಮೆ ಉರಿನ ಮಾಡ್ಕೊಳ್ಳೋದು. ಅವಾಗ ನಮಗೆ ಹಾಲು ಒಡೆಯೋದಿಲ್ಲ. ಬೆಲ್ಲದ್ದು ಬೆಲ್ಲ ಹಾಕಿ ಮಾಡ್ತೀವಲ್ಲ, ಕೆಲವೊಂದ್ಸರಿ ಬಿಸಿಲು ಟೈಮಲ್ಲಿ ಬೆಲ್ಲ ಹಾಕಿದ್ರೆ, ಸೊ ಕೆಲವೊಂದ್ಸರಿ ಸಕ್ಕರೆ ಹಾಕಿದ್ರು ಒಡೆದೋಗಿರುತ್ತೆ ಬೆಳಿಗ್ಗೆ ಹಾಲ್ದು. ಸೊ ನೋಡಿ, ನಾನು ನಿನ್ನೆ ಹಾಲ್ದೇನೆ ಇವಾಗ ಮಾಡ್ತಾಯಿದ್ದೀನಿ. ಸೊ ಯಾವುದೇ ರೀತಿ ಒಡೆಯೋದಾಗಲಿ ಅದೆಲ್ಲ ಆಗೋದಿಲ್ಲ. ಸೊ ಇವಾಗ ನಾನು ಇದನ್ನು ಸೋದಿಸ್ಕೊತೀನಿ. ಆಗಿದೆ, ಬೆಲ್ಲ ಎಲ್ಲ ಕರಗಿದೆ ನೋಡ್ಬೋದು. ಸೊ ಪೂರ್ತಿ ಬೆಲ್ಲ ಕರಗಿದಾದ್ಮೇಲೆ ಇವಾಗ ಸೋದಿಸ್ಕೊಂಡ್ಬಿಡೋಣ. ಆಗಿದೆ, ಇವಾಗ ನಾನು ಸೋದಿಸ್ಕೊಂಡ್ಬಿಟ್ಟು ಗ್ಯಾಸ್ ಆಫ್ ಮಾಡಿದ್ದೀನಿ. ಇವಾಗ ಸೋದಿಸ್ಕೊಂಡ್ಬಿಡೋಣ. ನಾನು ಹಾಲನ್ನ ಸೋದಿಸ್ಕೊತಾ ಇದ್ದೀನಿ. ಎರಡು ಗ್ಲಾಸಲ್ಲಿ ಆಲ್ರೆಡಿ ನಾನು ಕಾಫಿ ಪುಡಿನ ಹಾಕಿದ್ದೀನಿ. ನಿಮಗೆ ಹಾಲು ಒಡೆಯೋದು ಸೊ ಆ ಥರ ಏನೂ ಇಲ್ಲ. ಸೊ ಶುಗರ್ ಇರೋರು ಕೂಡ ಸ್ವಲ್ಪ ಲೈಟಾಗಿ ಬೆಲ್ಲ ಹಾಕಿ ಕುಡಿಬೋದು. ಸೊ ಹಾಗಾಗಿ ನಾನು ಇದನ್ನು ನಮ್ಮಮ್ಮ ಕೂಡ ಬೆಲ್ಲದ ಕಾಫಿ ಇಷ್ಟ ಆಗುತ್ತೆ, ಹಾಗಾಗಿ ಬೆಲ್ಲ ಹಾಕಿ ಮಾಡ್ತಾ ಇರುವಂಥ ಕಾಫಿ ಕೊಡ್ತಾ ಇದ್ದೀನಿ. ಸೊ ಇವಾಗ ನೋಡ್ಬೋದು, ಸೊ ಒಂಚೂರು ಹಾಲು ಒಡೆಯೋದಾಗಲಿ ಆ ಥರ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೂಪರಾಗಿರುವಂಥ ಕಾಫಿ, ಸ್ಟ್ರಾಂಗ್ ಕಾಫಿ ರೆಡಿ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅವಾಗ ನೊರೆ ನೊರೆ ಆಗಬೇಕು ಕಾಫಿ. ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಂಡ್ರೆ ಕಾಫಿ ತುಂಬಾ ರುಚಿ ಇರುತ್ತೆ. ಆಗಿದೆ ಇವಾಗ ಕಾಫಿನ. ಸೊ ಎಲ್ಲರಿಗೂ ಕಾಫಿನ ಕೊಟ್ಟು ಬರೋಣ. ಎಷ್ಟು ಚೆನ್ನಾಗಾಗಿದೆ ನೊರೆ ನೊರೆ ಅಂಥೇಳಿ. ಸೊ ಈ ರೀತಿ ಇರಬೇಕು ಕಾಫಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ಬ್ರೂ ಕಾಫಿ, ಬೆಲ್ಲದಿಂದ ಮಾಡಿರೋಂಥ ಕಾಫಿ ಸೂಪರ್ ಆಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಈ ರೀತಿ ಟ್ರೈ ಮಾಡಿ. ಸೊ ಸಕ್ಕರೆಗಿಂತ ಬೆಲ್ಲ ತುಂಬಾ ಒಳ್ಳೆಯದಲ್ಲ, ಹಾಗಾಗಿ ನಾನು ಬೆಲ್ಲ ಯೂಸ್ ಮಾಡಿ ಕಾಫಿ ಮಾಡೋದನ್ನು ತೋರಿಸಿದ್ದೀನಿ. ಸೊ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಹಾಲು ಹೊಡಿಬಾರ್ದು ಅಂದರೆ ಯಾವ ರೀತಿ ಟಿಪ್ಸ್ನ ಫಾಲೋ ಮಾಡಬೇಕು ಅಂಥೇಳಿ ತೋರಿಸಿದ್ದೀನಿ ಅಷ್ಟೇ. ಅಂದರೆ ಹಾಲು ಚೆನ್ನಾಗಿ ಉಕ್ಕಿದ ಮೇಲೇ ಬೆಲ್ಲ ಹಾಕ್ಕೋಬೇಕು. ನಾವು ಮನೇಲಿ ಇರಲ್ವಲ್ಲ, ಸೊ ಇಲ್ಲಿ ಅಕ್ಕಪಕ್ಕದಲ್ಲಿರೋರು ಒಬ್ಬ ಅಮ್ಮ ಇದ್ದಾಳೆ. ಸೊ ಸೇಲ್ ಮಾಡೋಕ್ಕೋ ಏನಕ್ಕೋ ಅಂತ ಗೊತ್ತಿಲ್ಲ. ಸೊ ಬಂದು ನಾವು ಇಲ್ಲದೆ ಇರೋಂಥ ಟೈಮ್ ನೋಡಿ ಎಷ್ಟು ಧೈರ್ಯ ಅಮ್ಮನಿಗೆ, ಮೇಲೆ ಹತ್ಬಿಟ್ಟು ಸೊ ಎಲ್ಲ ಗಿಡಗಳ ರಂಬೆ ಎಲ್ಲ ಕಿತ್ತಾಕ್ಬಿಟ್ಟು ಎಲ್ಲ ಕಿತ್ಕೊಂಡ್ಬಿಟ್ಟಿದ್ದಾಳೆ. ಸೊ ಅರ್ಧ ಗಿಡದ್ದು ಬೇವಿನ ಎಲೆಗಳು ಎಲ್ಲ ಆಲ್ಮೋಸ್ಟ್ ಖಾಲಿ ಮಾಡಿದ್ದಾಳೆ. ಸೊ ಹೇಳ್ಬಿಟ್ಟು ಎತ್ಕೊಂಡ್ರೆ ಸೊ ಅದು ಬೇರೆ. ಸೊ ಅದು ಎಷ್ಟು ಧೈರ್ಯ ಅಲ್ವಾ, ಇನ್ನೊಬ್ಬರು ಮಾಡಿ ಮೇಲೆ ಹೋಗಿ ಅವರು ಈ ಥರ ಒಂದು ಎಲೆಗಳನ್ನ ಕಿತ್ಕೊಳ್ಳೋದು ಅಂಥೇಳಿ. ಸೊ ನಾವು ಒಬ್ಬರ ಮನೆ ಹತ್ರ ಒಂದು ವಸ್ತು ಮುಟ್ಟಕ್ಕಂದ್ರೇ ಭಯ ಆಗುತ್ತೆ ನಮಗೆ. ನೋಡಿದ್ರೆ ಅಮ್ಮ ಮೇಲೆ ಹತ್ತಿ ಎಲ್ಲ ಗಿಡಗಳೆಲ್ಲ ಕಿತ್ಕೊಂಡು ಹೋಗಿದ್ದಾಳೆ. ಇನ್ನು ನಮ್ಮ ಅಮ್ಮನೂ ಹೋಗಿ ಚ ಚೆನ್ನಾಗಿ ಬೈದ್ಬಿಟ್ಟು ಬಂದಿದ್ದಾರೆ. ಸೊ ಹೇಳ್ಬಿಟ್ಟು ಎತ್ಕೋಬೇಕು, ಏನಾದರೂ ಬೇಕು ಅಂದರೆ ಹೇಳ್ಬಿಟ್ಟು ಎತ್ಕೋಬೇಕು. ಸೊ ಹೊತ್ತು ಮುಣಗಿರೋದು ನೋಡಲ್ಲ, ಏನಿಲ್ಲ, ಬಂದು ತಗೊಂಡು ಹೋಗಿರ್ತಾರೆ. ಸೊ ಆಲ್ಮೋಸ್ಟ್ ಎಲ್ಲ ಗಿಡದ್ದು ಬೇವಿನ ಎಲೆಗಳು ಎಲ್ಲ ಕಿತ್ಕೊಂಡು ಹೋಗಿದ್ದಾಳೆ. ಸೊ ಬೋಡ ಬೋಡ ಅನಿಸ್ತಾ ಇದೆ, ಫುಲ್ಲು ಗಿಡ ಒಂಥರ ಅನಿಸ್ತಾ ಇದೆ. ಎಷ್ಟು ಚೆನ್ನಾಗಿರುತ್ತೆ ಮನೆ ಮುಂದೆ ಅಲ್ವಾ. ಸೊ ನಾವು ದೇವರು ಅಂತ ಹೇಳಿ ಪೂಜೆ ಮಾಡ್ತೀವಿ, ಅವರು ಟೈಮುಗಳಿಗೆ ಏನು ನೋಡ್ದಿರ ಬಂದು ಈ ಥರ ಎತ್ಕೊಂಡು ಹೋಗ್ಬಿಟ್ರೆ ಬೇಜಾರಾಗುತ್ತೆ. ಸೊ ನಾನು ಇರಲಿಲ್ಲ, ನಾನು ಇದ್ದಿದ್ರೆ ನಾನು ಕೂಡ ಸರಿಯಾಗಿ ಹೇಳ್ತಾ ಇದ್ದೆ ಅವರಿಗೆ. ಸೊ ಬೇಕು ಅಂದರೆ ಕೇಳ್ಬಿಟ್ಟು ತಗೊಳ್ಳಿ ಅಂಥೇಳಿ.
ಆ ಅಮ್ಮ ಎಲ್ಲ ಗೊಬ್ಬ ಬೇವಿನ ಕಡ್ಡಿಗಳೆಲ್ಲ ಕಿತ್ಕೊಂಡು ಹೋಗಿ ಫುಲ್ಲು ಟೆರೆಸ್ ಎಲ್ಲ ಗಲೀಜು ಮಾಡಿದ್ಲು. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಗಿಡಕ್ಕೆ ನೀರು ಹಾಕಿ ಒಂದು ಸ್ವಲ್ಪ ರೋಸ್ ಗಿಡ ಪೂರ್ತಿಯಾಗಿ ಒಣಗಿತ್ತು, ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕ್ಬಿಟ್ಟು ಹೋಗೋಣ ಅಂಥೇಳಿ ಬಂದೆ. ಅದು ಪೂರ್ತಿಯಾಗಿ ಒಣಗೋಕೆ ಮುಂಚೆ ಒಂದು ಸ್ವಲ್ಪ ಹಸಿದಿದ್ದಾಗಲೇ ಆ ನರ್ಸರಿಯಲ್ಲೆಲ್ಲ ಸಿಗುತ್ತೆ ನಮಗೆ ರೋಸ್ ಗಿಡಕ್ಕೆ ಹಾಕೋದೆಲ್ಲ ಗೊಬ್ಬರ. ಅದನ್ನು ತಗೊಬಂದು ಒಂದು ಪ್ಯಾಕೆಟ್ನ ನಾನು ಎತ್ತಿಕೊಂಡಿರ್ತೀನಿ. ಯಾವಾಗನ ಒಣಗೋ ಮೂಮೆಂಟ್ ಇದ್ದರೆ ನಾನು ಅವಾಗ ಮಾತ್ರ ಬಂದು ಒಂದು ಸ್ವಲ್ಪ ಸೈಡಲ್ಲಿ ನೀರು ಹಾಕಿಬಿಟ್ಟು ಸೊ ಮಣ್ಣು ಒಂದು ಸ್ವಲ್ಪ ಲೂಸ್ ಮಾಡಿ ಅದರೊಳಗಡೆ ಆ ಗೊಬ್ಬರನ ಹಾಕಿದ್ರೆ ಸೊ ಕೆಲವೊಂದು ಸರಿ ಗಿಡಗಳು ಚಿಗುರಿ ಮತ್ತು ಹೂವು ಕೂಡ ಬಿಡುತ್ತೆ. ಹಾಗಾಗಿ ಅದು ಒಂದೇ ಗಿಡಕ್ಕೆ ನಾನು ಒಂದು ಸ್ವಲ್ಪ ಗೊಬ್ಬರನ ಹಾಕಿ ಎಲ್ಲ ಗಿಡಕ್ಕೂ ನೀರು ಹಾಕಿಬಿಟ್ಟು ಇನ್ನು ಈ ಬ್ಲಾಗ್ಸ್ನ ನಾನು ನಾಳೆ ಬೆಳಿಗ್ಗೆಯಿಂದ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ನಾನು ಇವತ್ತಿನ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ನಮ್ಮ ಅಂಗಡಿ ಹತ್ರ ಎಲ್ಲ ಊರ ಹಬ್ಬ ಇದ್ದು ಮತ್ತು ತೇರುಗಳು ಜಾಸ್ತಿ ಬರುತ್ತೆ. ಹಾಗಾಗಿ ಇವತ್ತು ಬೆಳಿಗ್ಗೆನೆ ನಾಲ್ಕು ಮುಕ್ಕಾಲ್ಗೆಲ್ಲಾನು ಎದ್ದು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಈ ಬ್ಲಾಗ್ಸ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ತೇರುಗಳ್ದೆ ಅಂಥೇಳಿ ನಿನ್ನೆನೇ ಈ ಬ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಎಲ್ಲ ರೀತಿ ದೇವ್ರುಗಳು ಬಂದಿರೋದನ್ನೆಲ್ಲನೂ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನನ್ನ ಫೋನ್ದು ವಿಡಿಯೋ ಕ್ಯಾಮ್ರಾ ಅಷ್ಟೊಂದು ಕ್ಲಾರಿಟಿ ಇಲ್ಲ, ಬಟ್ ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋನ ಮಾಡಿ ಆಲ್ಮೋಸ್ಟು ಅಪ್ಲೋಡ್ ಮಾಡಿದ್ದೀನಿ.
ಇವತ್ತೆಲ್ಲ ಕೆಲಸನೂ ಮುಗಿಸಿದಾಳೆ ಅಂಜಲಿ. ಮನೆ ಎಲ್ಲ ಕ್ಲೀನ್ ಆಗಿದೆ.
ಸೊ ತುಂಬ ಒಂದು ಎರಡರಿಂದ ಮೂರು ಅವರ್ ಹೋಗಿದೆ ತೇರುಗಳು, ಅಷ್ಟೊಂದು ತೇರುಗಳು ಬಂದಿತ್ತು ಇಲ್ಲಿ ನಮ್ಮ ರೋಡಲ್ಲಿ ಇವತ್ತು.
ಸೊ ತೋರಿಸ್ತೀನಿ ನೋಡಿ, ಎಲ್ಲಿ ಪಾಪನ ಐಸ್ ಕ್ರೀಮ್ ತಿಂತಾನೆ, ಯಾವಾಗೂ ತಿಂತಾ ಇರ್ತಾನೆ ಚಾಕ್ಲೇಟ್, ನೋ ಐಸ್ ಕ್ರೀಮ್. ಎಲ್ಲ ಕೆಲಸ ಆಗಿದೆ. ಇವಾಗ ಬೇಗ ಬೇಗನೆ ನಾನು ಸ್ನಾನ ಮುಗಿಸಿ ಪೂಜೆ ಎಲ್ಲ ಮಾಡ್ಕೋಬೇಕು. ನೋಡಿ ಎಲ್ಲ ಕೆಲಸ ಆಯಿತು. ಮನೆಯದು ಫ್ಯಾನ್ ಓಡ್ತಾ ಐತೆ. ಪೂಜೆದೆಲ್ಲ ನೀನೇ ಕ್ಲೀನ್ ಮಾಡಿ ಎಲ್ಲ ರಂಗೋಲಿ ಎಲ್ಲ ಹಾಕಿದ್ದೀನಿ. ಇವಾಗ ಪೂಜೆ ಮಾಡ್ಕೋಬೇಕು. ಇವಾಗ ನೋಡ್ಬೋದು ಕಿಚನ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿದೆ. ಪಾತ್ರೆಗಳು ಜೋಡಿಸ್ಕೊತೀನಿ. ಸೊ ಪೂರ್ತಿ ಮನೆ ಎಲ್ಲ ಕ್ಲೀನ್ ಆಯ್ತಲ್ವಾ. ಸೊ ಬನ್ನಿ ಫಸ್ಟ್ ಇವಾಗ ಮತ್ತೆ ಆಮೇಲೆ ನಾನು ಪೂಜೆ ಆದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಇವತ್ತು ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿ ಮ್ಯಾಗಿ ತಿಂತಾ ಇದ್ದೀವಿ ಎಲ್ಲರೂ. ಸ್ವಲ್ಪ ಸ್ವಲ್ಪ ಮ್ಯಾಗಿ ತಿಂದ್ಬಿಟ್ಟು ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸಿ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಅಡುಗೆ ಮಾಡಿಕೊಂಡು ಮತ್ತೆ ಪಾತ್ರೆಗಳೆಲ್ಲನೂ ಇದೆ, ಅದೆಲ್ಲ ಜೋಡಿಸ್ಬೇಕು. ಹಾಗೆ ಅಕ್ಕಿ ಮೂಟೆ ಕೂಡ ಹಂಗೆ ಇದೆ, ಅದನ್ನು ಕೂಡ ಡಬ್ಬಕ್ಕೆಲ್ಲ ವಾಶ್ ಮಾಡಿ ಹಾಕೊಳ್ಬೇಕು. ಸೊ ಸುಮಾರು ಕೆಲಸ ಇದೆ. ಬನ್ನಿ ಇವಾಗ ಅಡುಗೆ ಆಲೂಗಡ್ಡೆ ಗೊಜ್ಜು ಮತ್ತೆ ಚಪಾತಿ ಮಾಡ್ಕೊಳ್ತಾ ಇದೀವಿ. ಚಪಾತಿ ಮಾಡಿ ತುಂಬಾ ದಿವಸ ಆಯ್ತು, ಎರಡು ವಾರ ಆಯ್ತು ಚಪಾತಿ ಮಾಡಿಲ್ಲ. ಬರೀ ಜೋಳದ ರೊಟ್ಟಿ ಇತ್ತಲ್ವಾ, ಸೊ ಅದನ್ನೇ ತಿಂತಾ ಇದ್ವಿ. ಇವತ್ತು ಹ್ಮ್ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಇವತ್ತು ಸೋಮವಾರ ಆಗಿರೋದ್ರಿಂದ ಸೊ ಬನ್ನಿ ಬೇಗ ಬೇಗನೆ ಕೆಲಸ ಮುಗಿಸ್ಕೊಳ್ಳೋಣ. ಇವಾಗ ಆಲೂಗಡ್ಡೆ ಗೊಜ್ಜು ಮಾಡ್ಕೊಳ್ಳೋದಕ್ಕೆ ಸೊ ಆಲೂಗಡ್ಡೆನ ಬೇಯಿಸಿಟ್ಕೊಳ್ತಾ ಇದ್ದೀನಿ. ಒಂದ್ ಮೂರು ಆಲೂಗಡ್ಡೆ ತಗೊಂಡಿದ್ದೀನಿ ದಪ್ಪ ದಪ್ಪದು. ಹ್ಮ್ ಕುಕ್ಕರಲ್ಲಿ ಒಂದೇ ವಿಜಿಲ್ ಹಾಕಿಸ್ಕೊಂಡ್ರೆ ಸಾಕು, ಬೇಗ ಬೆಂದೋಗ್ಬಿಡತ್ತೆ. ಸೌಂಡ್ ಕಮ್ಮಿ.
ಒಂದೇ ಒಂದು ವಿಜಿಲ್ ಆಗಲಿ, ಅಷ್ಟರಲ್ಲಿ ಸ್ವಲ್ಪ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಹಾಗೆ ಹಿಟ್ಟೆಲ್ಲ ನಾದ್ಕೊಂಡು ಆಮೇಲೆ ಮತ್ತೆ ಸಿಗ್ತೀನಿ. ಹಾಗೆ ಒಂದ್ ಸ್ವಲ್ಪ ಪಾಯಸ ಮಾಡ್ಕೋತೀನಿ ಇವತ್ತು. ತುಂಬಾ ದಿವಸ ಆಯ್ತು ಸ್ವೀಟ್ ಮಾಡಿ, ಅದಕ್ಕೆ ಬೆಲ್ಲ ಹಾಕಿ ಮತ್ತೆ ನಾನು ಶಾವಿಗೆ ಪಾಯಸ ಮಾಡ್ಕೋತಾ ಇದ್ದೀನಿ. ಸೊ ಹಾಲು ಮತ್ತೆ ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ, ಅಂದ್ರೆ ಸಕ್ಕರೆ ಯೂಸ್ ಮಾಡ್ತಾ ಇಲ್ಲ. ಸೊ ಬನ್ನಿ, ಆ ಬೆಲ್ಲದ ಪಾ ಪಾಯಸ ಏನಿದೆ ಅದನ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಬರೋಣ. ಇಲ್ಲಿ ಫಸ್ಟು ಅರ್ಧ ಲೀಟ್ರ್ ಹಾಲು ನಾನು ಬಿಸಿ ಆಗಕ್ಕಂತ ಹೇಳಿ ಇಟ್ಟಿದ್ದೀನಿ. ಅರ್ಧ ಲೀಟ್ರ್ ಹಾಲಿಗೆ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ, ಹಾಗೆ ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಇಲ್ಲಿ ತುಪ್ಪ ಬಿಸಿ ಆಗ್ತಾ ಇದ್ದಂಗೆ ಒಂದು ಸ್ವಲ್ಪ ಗೋಡಂಬಿ ಹಾಕೊಳ್ಳೋಣ, ಹಾಗೆ ಒಂದು ಏಳೆಂಟು ದ್ರಾಕ್ಷಿ ಹಾಕೊಳ್ಳೋಣ. ಫ್ರೈ ಮಾಡ್ಕೋಬೇಕು. ಇಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ನೋಡಿ ಚೆನ್ನಾಗಿ ತುಪ್ಪದಲ್ಲೇ ಫ್ರೈ ಆಯಿತು. ಮತ್ತು ಇಲ್ಲಿ ನಾನು ಶಾವಿಗೆ ತಗೊಂಡಿದ್ದೀನಿ, ಅದು ರೋಸ್ಟೆಡ್ ಶಾವಿಗೆನೇ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪನೇ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ ಈ ಥರ ಶಾವಿಗೆ ತಗೊಂಡಿದ್ದೀನಿ, ಅಂದರೆ ರೋಸ್ಟೆಡ್ ಶಾವಿಗೆನೇ ಇದು. ಕಡಿಮೆ ಉರಿಗೆ ಮಾಡಿಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಲೀಟ್ರ್ ಹಾಲಿಗೆ ನೋಡಿ ನಾನು ನೂರು ನೂರೈವತ್ತು ಗ್ರಾಮ್ ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕರಗಿಸ್ಬಿಟ್ಟು ನೀರಲ್ಲಿ ಕರ್ಗ ಕರಗಿಸ್ಬಿಟ್ಟು ಆಮೇಲೆ ಹಾಕ್ಕೋಬೇಕು. ಸೊ ಯಾವ ರೀತಿ ಹಾಕೊಳ್ಳೋದು ಅಂತ ಹೇಳಿ ಸೊ ತೋರಿಸ್ತೀನಿ ಆಮೇಲೆ. ನಾನು ಫಸ್ಟು ಹಾಲು ಶಾವಿಗೆ ಬೇಯಿಸ್ಕೊಂಡು ಲಾಸ್ಟಲ್ಲಿ ಇನ್ನೇನು ಶಾವಿಗೆ ಆಗಿದೆ ಇಳಿಸ್ತೀವಿ ಅಂದಾಗ ನಾವು ಬೆಲ್ಲ ಕರಗಿಸ್ಬಿಟ್ಟು ಹಾಕಬೇಕಾಗತ್ತೆ. ಇದು ಫ್ರೈ ಆಯಿತು. ಫ್ರೈ ಆದರೆ ಸಾಕಾಗತ್ತೆ. ಇದನ್ನು ನಾವು ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಎತ್ತಿಕೊಂಡು ಇದರಲ್ಲೇ ನಾನು ಒಂದು ಸ್ವಲ್ಪ ನೀರು ಬೆಲ್ಲ ಹಾಕಿ ಕರಗಿಸ್ಕೋತೀನಿ. ಇದನ್ನು ತೆಗೆದುಬಿಡೋಣ. ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ಹಾಕಿ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಬೆಲ್ಲನ ಕರಗಿಸ್ಕೊಂಡ್ಬಿಡೋಣ. ಅವಾಗ ನಮಗೆ ಹಾಲು ಒಡೆಯೋದು ಹಾಲು ಒಡೆಯೋದಿಲ್ಲ. ಸೇಮ್ ಸಕ್ಕರೆದು ಪಾಯಸ ಹೆಂಗಿರುತ್ತೋ ಅದೇ ಥರ ಇರುತ್ತೆ. ಸೊ ಈ ರೀತಿ ಮಾಡ್ಕೊಳ್ಬೇಕು, ಅವಾಗ ಬೇಗನೂ ಕೆಲಸ ಆಗುತ್ತೆ. ಹಾಗಾಗಿ ಇದು ಸ್ವಲ್ಪ ಕರಗಲಿ ಬೆಲ್ಲ. ಬೆಲ್ಲ ಕರಗಿದೆ. ಇದನ್ನು ನಾನು ಇವಾಗ ಗ್ಯಾಸ್ ಆಫ್ ಮಾಡಿ ಬಿಟ್ಟಿದ್ದೀನಿ. ನೋಡಿ ಇರೋದು ಒಂದು ಚೂರು ಚೂರು ಸ್ವಲ್ಪ ಗಂಟು ಗಂಟಿದೆ, ಅದು ಕೂಡ ಕರಗುತ್ತೆ. ಸೊ ಹಂಗೆ ಇಟ್ಬಿಡೋಣ, ಆಮೇಲೆ ಸೋದಿಸ್ಕೋಬೇಕಾಗತ್ತೆ. ಇಲ್ಲಿ ಹಾಲು ಕೂಡ ಬಿಸಿಯಾಗಿದೆ ನೋಡ್ಬೋದು. ಇವಾಗ ಶಾವಿಗೆನು ಇದು ಹುರಿದಿಟ್ಟಿರುವಂಥ ಶಾವಿಗೆ ಹಾಕ್ಕೊಳ್ಳೋಣ. ಸೊ ಈ ಪಾಯಸ ತುಂಬಾನೇ ಚೆನ್ನಾಗಿರತ್ತೆ. ಹಾಗಾಗಿ ನೋಡಿ ಶಾವಿಗೆ ಮತ್ತೆ ಇದು ಹಾಕ್ತಾ ಇದ್ದೀನಿ. ಹಾಲು ಕುದೀತಾ ಇದೆ, ಅವಾಗ ಶಾವಿಗೆನ ಹಾಕಿದ್ದಾಯ್ತು. ಇವಾಗ ಚೆನ್ನಾಗಿ ಕುದೀತಾ ಇಲ್ಲಿ. ಇದು ಫುಲ್ ಇನ್ನೇನು ಇಳಿಸ್ತೀವಿ ಅಂದಾಗ ನಾವು ಬೆಲ್ಲ ಕರಗಿಸ್ಕೊಂಡಿರೋಂಥ ಬೆಲ್ಲ ಹಾಕಿದ್ರೆ ಆಯಿತು. ಸೊ ಚೆನ್ನಾಗಿ ಕುದೀಲಿ ಇದು. ಇದೆ. ಇವಾಗ ಶಾವಿಗೆ ಬೇಯ್ತಾ ಇದ್ದಂಗೆ ನಾವಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಹಾಕಿದ್ದೀನಿ. ನೋಡಿ ಇಷ್ಟು ಮಾತ್ರ ಬೆಂದರೆ ಸಾಕು. ಫುಲ್ ಬೆಂದಿದೆ ಆಲ್ಮೋಸ್ಟು. ಇವಾಗ ಇದರಲ್ಲಿ ಸಕ್ಕರೆ ನೀ ಸಾರಿ ಬೆಲ್ಲದ ನೀರೇನಿದೆ ಅದನ್ನು ಹಾಕ್ಕೊಂಡ್ಬಿಟ್ಟು ಇಳಿಸ್ಕೊಂಡ್ಬಿಟ್ರೆ ಆಯಿತು. ಅವಾಗ ಹಾಲು ನಮಗೆ ನೋಡಿ ಹೆಂಗಿದೆ ಹಂಗೆ ಇರುತ್ತೆ ಹಾಲು. ನೋಡಿ ಇವಾಗ ನಾನು ಒಂದು ಸ್ಟೇನರಲ್ಲಿ ಬೆಲ್ಲದ ನೀರು ಹಾಕಿ ಸೋದಿಸ್ಕೊತಾ ಇದ್ದೀನಿ. ಸೊ ಒಂದೇ ಕೈಲಿ ವಿಡಿಯೋ ಮಾಡಬೇಕಲ್ಲ, ಹಾಗಾಗಿ.
ಬೆಲ್ಲದ ನೀರು ಸೋದಿಸ್ಕೊಂಡು ಹಾಕೊಂಡಿದೀವಲ್ವ, ಇವಾಗ ನಾವು ನೀಟಾಗಿ ಕಲ್ಸ್ಕೊಂಡ್ಬಿಟ್ಟು ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಿ, ಒಂದು ಪ್ಲೇಟ್ನ ಮುಚ್ಚಿ ಅದಾಗಿರತ್ತೆ. ಅಷ್ಟರಲ್ಲಿ ಈ ಕಡೆ ನಾನು ಆಲೂಗಡ್ಡೆ ಕೂಡ ಬೇಯಿಸೋಕ್ಕಿಟ್ಟಿದ್ದೀನಿ. ಅದಾಗೋ ಅಷ್ಟರಲ್ಲಿ ಈ ಕಡೆ ಎಲ್ಲನೂ ನಾನು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಎಲ್ಲನೂ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಎಲ್ಲ ನಮ್ಮ ಅಮ್ಮಂದ್ರೆ ಎಲ್ಲನೂ ಬೆಲ್ಲದ ಸ್ವೀಟೇ ಮಾಡ್ತಾಯಿದ್ರು. ಇನ್ನು ಅಮ್ಮ ನಾ ಸಕ್ಕರೆ ತಿನ್ನಲ್ಲ, ಹಾಗಾಗಿ ನಾನು ಇವತ್ತು ಬೆಲ್ಲದ ಪಾಯಸ ಮಾಡೋದನ್ನೇ ತೋರಿಸಿದ್ದೀನಿ. ಪಾಯಸ ಸೆಟ್ಟಾಗೋ ಅಷ್ಟರಲ್ಲಿ ಈ ಕಡೆ ನಾನು ಆಲೂಗಡ್ಡೆ ಗೊಜ್ಜನ್ನ ಮಾಡ್ಕೊಂಬಿಡೋಣ ಅಂತೇಳಿ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಸಾಸಿವೆ, ಕರಿಬೇವು, ಒಂದು ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕೈದು ತಗೊಂಡು ಉದ್ದುದ್ದ ಸಿಲ್ಲಿ ಹಾಕ್ತಾ ಇದ್ದೀನಿ. ಈ ಗ್ರೇವಿಗೆ ಹಾಕೊಂಡಾಗ ಸೈಡ್ ಎತ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಮೆಣಸಿನ್ಕಾಯಿ. ಚಿಕ್ಕ ಚಿಕ್ಕದು ಒಂದು ನಾಲ್ಕು ಈರುಳ್ಳಿ ನಾನು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಟೊಮೆಟೊ ಎಲ್ಲನೂ ಸಣ್ಣಗೆ ಚಾಪ್ ಮಾಡಿ ಹಾಕೋಬೇಕು. ಈ ರೀತಿಯಾಗಿ ನಾವು ಚಪಾತಿಗೆ ನಾವು ಗ್ರೇವಿ, ಆಲೂಗಡ್ಡೆ ಗ್ರೇವಿ ಮಾಡ್ಕೊತೀವಲ್ವ, ಅವಾಗ ಮಕ್ಕಳು ಇಷ್ಟಪಡಲ್ಲ. ಈರುಳ್ಳಿ ದಪ್ಪ ದಪ್ಪ ಇದ್ದರೆ, ಟೊಮೆಟೊ ದಪ್ಪ ದಪ್ಪ ಇದ್ದರೆ ಇಷ್ಟಪಡಲ್ಲ. ಹಾಗಾಗಿ ನಾನು ಎಲ್ಲ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಗ್ರೇವಿ. ಡೈಲಿ ಮಾಡೋವಂಥ ಅಡುಗೆಗಳನ್ನ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ಮೊನ್ನೆ ಕೂಡ ಮಾಡಿದಾಗಲೂ ಕೂಡ ತೋರಿಸಿದ್ದೆ, ಇವತ್ತು ಕೂಡ ಪ್ರತಿ ಸಲ ನಾನು ಮಾಡಿದಾಗ ಚೇಂಜಸ್ ಏನಾದರೂ ಇದ್ದೇ ಇರುತ್ತೆ. ಹಾಗಾಗಿ ಇವತ್ತು ಕೂಡ ನಾನು ಆಲೂಗಡ್ಡೆ ಗ್ರೇವಿನ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ನಾವು ಒಗ್ಗರಣೆ ಮಾಡಿಬಿಟ್ಟು ಸೊ ಅಷ್ಟರಲ್ಲಿ ಕುಕ್ಕರ್ ವಿಜಿಲ್ ಕೂಡ ಹಾಕಿತ್ತು. ಅದನ್ನು ತಣ್ಣಗೆ ಮಾಡ್ಕೊಳ್ಳೋದಕ್ಕೆ ಬಿಸಿ ನೀರೆಲ್ಲ ತೆಗೆದು ಆಮೇಲೆ ತಣ್ಣೀರು ಹಾಕಿದ್ದೀನಿ ಒಂದು ಲೋಟ. ಒಂದು ಸ್ವಲ್ಪ ತಣ್ಣಗಾಗುವಷ್ಟರಲ್ಲಿ ಈ ಕಡೆ ನಾನು ಈರುಳ್ಳಿ, ಟೊಮೆಟೊ ಎಲ್ಲ ಫ್ರೈ ಮಾಡ್ಕೊಂಡಿರೋದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಶಿನ ಪುಡಿ, ಹಾಗೆ ಅವಾಗ ಮೆಣಸಿನ್ಕಾಯಿ ಹಾಕಿದ್ದೆ. ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಮ್ಯಾಗಿ ಪೌಡ್ರ್ ಬರುತ್ತೆ, ಅದು ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸೊ ಪಲ್ಯಗಳಿಗೆಲ್ಲನೂ ಹಾಕೋಬೋದು, ಚೆನ್ನಾಗಿರುತ್ತೆ. ಹಾಗಂತೇಳಿ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ಒಂದು ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡಿದ್ದೆ. ಮೇನ್ ಈ ಗ್ರೇವಿಗೆ ಸೊ ಈರುಳ್ಳಿ, ಟೊಮೆಟೊ ಎಲ್ಲ ಸಣ್ಣಗೆ ನ್ಯಾಶ್ ಮಾಡಿ ಮಾಡ್ಕೋಬೇಕು. ಮತ್ತು ಎಣ್ಣೆ ತೇಲೋವರೆಗೂ ಫ್ರೈ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಇಲ್ಲಿ ಆಲೂಗಡ್ಡೆ ಕೂಡ ಸಿಪ್ಪೆನ ಸುಲಿದ್ಬಿಟ್ಟು ನೀಟಾಗಿ ಕಿವುಚ್ಬಿಟ್ಟು ಎತ್ತಿಕೊಳ್ತಾ ಇದ್ದೀನಿ ಇವಾಗ.
ನೋಡಿ, ಇದು ಗೊಜ್ಜು, ಈರುಳ್ಳಿ ಗೊಜ್ಜು ಏನಿದೆ ಪೂರ್ತಿಯಾಗಿ ಎಣ್ಣೆ ಬಿಟ್ಟಿದೆ. ಸೊ ಇಷ್ಟಾದರೆ ಸಾಕಾಗತ್ತೆ. ಇವಾಗ ಇಷ್ಟಾಗುತ್ತೆ, ಫ್ರೈ ತುಂಬ ಚೆನ್ನಾಗಿರುತ್ತೆ.
ಅಷ್ಟರಲ್ಲಿ ಗ್ರೇವಿ ಕೂಡ ರೆಡಿಯಾಗಿರುತ್ತೆ.
ಈ ಗೊಜ್ಜು ಏನಿದೆ ಈ ರೀತಿ ಮಾಡ್ಕೊಂಡಾಗ ನಮಗೆ ಗ್ರೇವಿ ತುಂಬ ಚೆನ್ನಾಗಿರುತ್ತೆ.
ಆಲೂಗಡ್ಡೆ ಎಲ್ಲ ಸಿಪ್ಪೆ ಸುಲಿದಿದ್ದೀನಿ. ಇವಾಗ ಒಂದು ಸ್ವಲ್ಪ ತಣ್ಣೀರು ಹಾಕ್ಕೊಂಡು, ಬಿಸಿ ಇದೆ ಹಾಗಾಗಿ ಒಂದು ಸ್ವಲ್ಪ ಕಿವುಚ್ಕೊಂಡ್ಬಿಡೋಣ. ತುಂಬಾ ಬಿಸಿ ಇದೆ, ಹಾಗಾಗಿ ನುಣ್ಣಗೆ ಕಿವುಚ್ಬಿಟ್ಟು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಚಪಾತಿಗೆ ಗ್ರೇವಿ. ನೋಡಿ, ಆಲೂಗಡ್ಡೆ ಈ ಥರ ಕಿವುಚ್ಕೊಂಡಿದ್ದೀನಿ. ಇವಾಗ ಬನ್ನಿ ಗ್ರೇವಿಗೆ ಹಾಕ್ಕೊಂಡ್ಬಿಡೋಣ. ಇದು ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇವಾಗ ಆಲೂಗಡ್ಡೆ ಕಿವುಚ್ಕೊಂಡಿರೋದನ್ನು ಹಾಕ್ಕೊಂಡು ಒಂದೆರಡು ಸ ಐದು ನಿಮಿಷ ಕುದಿಸ್ಕೋಬೇಕು ಅಷ್ಟೇ. ಇದರಲ್ಲೆಲ್ಲ ಹಾಕಿದ್ದೀನಿ ಆಲ್ಮೋಸ್ಟು ಅಷ್ಟೇ. ಇದು ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ ಆಲೂಗಡ್ಡೆ ಗ್ರೇವಿ. ಮೆಣಸಿನ್ಕಾಯಿನೂ ಹಾಕಿದ್ದೀನಿ, ಚಿಲ್ಲಿ ಪೌಡ್ರು ಹಾಕಿದ್ದೀನಿ. ಸ್ವಲ್ಪ ಖಾರ ಖಾರವಾಗಿ ತುಂಬಾ ರುಚಿಯಾಗಿರುತ್ತೆ. ಒಂದು ಸ್ವಲ್ಪ ಕುದಿಬೇಕಿದು, ಅವಾಗ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕಿದ್ದೀನಿ ಅಷ್ಟೇ. ಇವಾಗ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿದೆಯಾ ನೋಡಿಕೊಂಡು ಒಂದು ಸ್ವಲ್ಪ ಸಪ್ಪೆ ಏನಾದರೂ ಅನಿಸಿದ್ರೆ ಉಪ್ಪನ್ನು ಸೇರಿಸ್ಕೊಂಡ್ರೆ ಆಯಿತು ಅಷ್ಟೇ. ಇದು ಚೆನ್ನಾಗಿ ಕುದೀಲಿ ಒಂದು ಐದು ನಿಮಿಷ. ಆಗಿದೆ ಪಾಯಸ, ಇಷ್ಟು ಮಾತ್ರ ಆದರೆ ಸಾಕು. ಬೆಲ್ಲ ಹಾಕಿ ಮಾಡಿರುವಂಥ ಪಾಯಸ ರೆಡಿ ಆಯಿತು. ತುಂಬಾ ಚೆನ್ನಾಗಿದೆ. ಸೊ ಸಖತ್ ರುಚಿಯಾಗಿ ಬಂದಿದೆ.
ಅಷ್ಟೇ ನೋಡಿ, ನಾವು ಶಾವಿಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಈ ರೀತಿಯಾಗಿ ಉದುರಾಗಿರುತ್ತೆ. ಸೊ ತುಂಬಾ ಚೆನ್ನಾಗಾಗಿದೆ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಮುಚ್ಚಿ ಬಿಟ್ಬಿಡೋಣ. ಇವಾಗ ಅಡುಗೆ ಮಾಡ್ಕೋತಾ ಇದ್ದೀನಿ, ಚಪಾತಿ ಮಾಡ್ಕೊಬೇಕು. ನೋಡಿ, ಎಣ್ಣೆ ತೇಲೋವರೆಗೂ ಬೇಯಿಸ್ಕೊಂಡಿದ್ದೀನಿ ಗ್ರೇವಿನ. ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಇದು ಗ್ರೇವಿ ಸ್ವಲ್ಪ ಗಟ್ಟಿ ಆಗೋದಕ್ಕೋಸ್ಕರ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದು ಕ್ರೀಮಿ ಟೇಸ್ಟರ್ ಬರುತ್ತೆ ಗ್ರೇವಿ. ಹಾಗಾಗಿ ಸೊ ಇದು ಇಷ್ಟು ಹಾಕ್ಕೊಂಡ್ರೆ ಸಾಕು, ತುಂಬಾ ರುಚಿ ಇರುತ್ತೆ. ಗ್ರೇವಿನ ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಹಾಂ, ಅಷ್ಟೆ ಆಯ್ತು ಅಷ್ಟೇ. ಇವಾಗ ಒಂದು ಸ್ವಲ್ಪ ಕುದಿಸ್ಕೊಂಡು ಗ್ಯಾಸ್ ಆಫ್ ಮಾಡಿದ್ರೆ ರೆಡಿ ಆಯಿತು ನೋಡಿ. ಕ್ರೀಮಿ ಕ್ರೀಮಿ ಆಗಿರೋವಂಥ ಆಲೂಗಡ್ಡೆ ಗ್ರೇವಿ ರೆಸಿಪಿ ತುಂಬಾ ರುಚಿಯಾಗಿರುತ್ತೆ ಇದು. ಚಪಾತಿ, ರೈಸ್ಗೆ ಎಲ್ಲದಕ್ಕೂ ಕರೆಕ್ಟಾಗಿ ಇರುತ್ತೆ. ಕಾರ್ನ್ಫ್ಲೋರ್ ಹಾಕಿ ಒಂದು ಎರಡೇ ಎರಡು ನಿಮಿಷ ಒಂದು ಸ್ವಲ್ಪ ಕೈ ತಿರುಗಿಸ್ಕೊಂತ ಇದ್ರೆ ಆಯಿತು ನೋಡಿ, ಅಷ್ಟೇ ಆಯಿತು ಅಷ್ಟೇ. ಇವಾಗ ಗ್ಯಾಸ್ ಆಫ್ ಮಾಡಿ ಬಿಟ್ಬಿಡೋಣ.
ಗ್ರೇವಿ ಆಗಿದೆ. ಇನ್ನು ನಾನು ಅನ್ನ ಕೂಡ ಇಟ್ಟಿದ್ದೀನಿ. ಇನ್ನು ಆ ಗ್ರೇವಿ ಗ್ಯಾಸ್ ಆಫ್ ಮಾಡೋಕೆ ಮುಂಚೆನೆ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಬಿಟ್ಬಿಡಿ. ಅಷ್ಟರಲ್ಲಿ ಊಟ ಮಾಡೋಣ. ಇವಾಗ ಫಸ್ಟು ಸ್ವೀಟ್ನ ಮಾಡಿದ್ನಲ್ಲ ಪಾಯಸನ, ತುಂಬಾ ಟೇಸ್ಟಿ ಇರುತ್ತೆ ನೋಡಿ. ಒಂಚೂರು ಹಾಲು ಒಡೆದಿರೋಂಗಾಗಲಿ ಸೊ ಆ ಥರ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಾನು ಮಾಡಿರೋ ಥರ ಮಾಡಿ ನೋಡಿ. ನಾನು ಕಾಫಿ ಕೂಡ ಮಾಡಿ ತೋರಿಸಿದ್ದೀನಿ. ಬೆಲ್ಲನ ಹಾಕಿದರೆ ಹಾಲು ಒಡೆಯಲ್ಲ. ಸೊ ಆ ಥರ ನಾವು ಮಾಡಿಕೊಂಡ್ರೆ ಮಾಡೋದನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ತೋರಿಸಿದ್ದೀನಿ.
ನೋಡಿ, ಇಷ್ಟು ಚಪಾತಿ ಮಾಡಿದ್ದೆ ಇವತ್ತು. ಇಷ್ಟು ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಆಯಿತು, ರೈಸ್ ಕೂಡ ಆಯಿತು.
ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಇನ್ನೇನು ಊಟ ಮಾಡಬೇಕು. ನೋಡಿ, ಎಲ್ಲ ಶಾವಿಗೆ ಪಾಯಸ ಎಲ್ಲ ಎಲ್ಲರಿಗೂ ಸರ್ವ್ ಮಾಡ್ತಾ ಇದ್ದೀನಿ.
ತುಂಬಾ ಟೇಸ್ಟಿಯಾಗಿರೋ ಅಂಥ ಪಾಯಸ ರೆಸಿಪಿ.
ತುಂಬಾ ರುಚಿಯಾಗಿರುತ್ತೆ ಶಾವಿಗೆ ಬೆಲ್ಲದ್ದು, ಸಖತ್ ಟೇಸ್ಟಿಯಾಗಿರುತ್ತೆ. ಅಂತ ಇದೆ ಬೆಲ್ಲದ ವಾಸನೆ. ಸೊ ಬನ್ನಿ ಊಟ ಮಾಡ್ಬಿಡೋಣ.
ಎಲ್ಲರಿಗೂ ಸ್ವೀಟ್ ಹಾಕಿ ಕೊಟ್ಟಿದ್ದಾಯಿತು, ತಿಂತಾ ಇದ್ದಾರೆ. ಅಷ್ಟರಲ್ಲಿ ನಾನಿಲ್ಲಿ ಚಪಾತಿ ಮತ್ತು ಆಲೂಗಡ್ಡೆ ಗ್ರೇವಿ ಏನು ಮಾಡಿದ್ದೆ ಇವಾಗ ಎಲ್ಲರಿಗೂ ಎಲ್ಲರಿಗೂ ತಟ್ಟೆ ಹಾಕ್ಕೊಡ್ತಾ ಇದ್ದೀನಿ. ಸೊ ಎಲ್ಲರೂ ಊಟ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ ಮಾಮೂಲಿ ಹನ್ನೆರಡು ಗಂಟೆ ಆಗೇ ಆಗಿರತ್ತೆ ನಮ್ಮ ಮನೆಯಲ್ಲಿ. ಕಷ್ಟ ಅಂತ ಅಂದ್ಕೊಳ್ದಿರ ಇಷ್ಟಪಟ್ಟು ನಮ್ಮನೆ ಕೆಲಸಗಳನ್ನ ಮಾಡಿಕೊಂಡು, ಸೊ ಮನೆಯವರು ಇಷ್ಟಪಡುವಂಥ ಅಡುಗೆಗಳನ್ನ ಮಾಡಿಕೊಡ್ತಾ, ಸೊ ನಮ್ಮ ಮನೆಯ ರೂಟಿ. ಸೊ ಇವತ್ತಿನ ಬ್ಲಾಗ್ ಸೊ ಈ ಥರ ಆಗಿತ್ತು ಫ್ರೆಂಡ್ಸ್. ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ, ಓಕೆನಾ? ಇನ್ನು ಮನೆಯಲ್ಲಿ ಮಕ್ಕಳು ಇವಾಗ ಸ್ಕೂಲ್ ಕೂಡ ರಜೆ ಇರೋದ್ರಿಂದ ಸೊ ಅವ್ರಿಗೂ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ನಾನು ಮನೆಯಲ್ಲೇ ಮಾಡಿಕೊಡ್ತಾ ಇರ್ತೀನಿ. ಸೊ ಅದನ್ನೆಲ್ಲನೂ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ಸ್ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಮತ್ತು ಈ ಒಂದು ಎರಡು ಮೂರು ದಿವಸ ಬ್ಲಾಗ್ಸ ನಮ್ಮ ಮನೆಯ ರೂಟಿ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಹಾಗೆ ರಂಗೋಲೀಸು ವಿಡಿಯೋಸ್ ಎಲ್ಲನೂ ಅಪ್ಲೋಡ್ ಮಾಡ್ತೀನಿ ಡೈಲಿ. ಸೊ ಎಲ್ಲ ಬ್ಲಾಗ್ಸ್ನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಈ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು.